ನಮಸ್ಕಾರ ಪ್ರಿಯ ದೇವಭಕ್ತರೇ, ಇವತ್ತು ನಾವು ಆಷಾಢ ಶುಕ್ಲ ಏಕಾದಶಿ ಎಂದು ಬರುವಂತಹ ಶಯನಿ ಏಕಾದಶಿಯ ಬಗ್ಗೆ ನಾವು ಸ್ವಲ್ಪ ವಿವರಣೆಯನ್ನ ನೋಡ್ತಾ ಹೋಗೋಣ. ಈ ಶಯನಿ ಏಕಾದಶಿಗೆ ಪ್ರಥಮ ಏಕಾದಶಿ ಅಂತಲೂ ಕರೀತಾರೆ, ಹಾಗೆ Padma Ekadashi ಅಂತಲೂ ಕರೀತಾರೆ. ಈ ದಿನದ ಮಹತ್ವ ಏನು ಅಂತಂದ್ರೆ, ದೇವರು ನಿದ್ರೆಗೆ ಹೋಗ್ತಾನೆ ಅಂತೇಳಿ ಹೇಳ್ತಾರೆ. ಶಯನಿ, ಶಯನ ಅಂದ್ರೆ ಮಲಗುವಂತಹದ್ದು, ಅಂದ್ರೆ ದೇವರು ಈ ದಿನದಿಂದ ಮಲಗ್ತಾನೆ. ಹಾಗಾದ್ರೆ ದೇವರು ಮಲಗ್ತಾನೆ ಅಂತಂದ್ರೆ ಏನು ಅಂದ್ರೆ, ದೇವರು ಯೋಗ ನಿದ್ರೆಗೆ ಹೋಗ್ತಾನೆ. ದೇವರು ಮಲಗಿದ್ರೂ ಕೂಡ ಅವನು ಇಡೀ ಬ್ರಹ್ಮಾಂಡವನ್ನ ತನ್ನ ಒಳಗಿನ ಇಂದ್ರಿಯಗಳಿಂದ ಎಲ್ಲವನ್ನ ನೋಡ್ತಿರ್ತಾನೆ, ಹಾಗೆ ಅದನ್ನ ನಿಗ್ರಹಿಸ್ತಿರ್ತಾನೆ. ಅದಕ್ಕೆ ಯೋಗ ನಿದ್ರೆ ಅಂತೇಳಿ ಹೇಳ್ತೀವಿ. ಅಂದ್ರೆ ನಿದ್ರೆಯನ್ನ ಮಾಡಿದ್ರೂ ಕೂಡ ಎಚ್ಚರಿರುವಂತಹದ್ದು. ನಾವು ನೀವುಗಳೆಲ್ಲ ಮಾಡುವಂತಹ ನಿದ್ರೆ ಅದು ಯೋಗ ನಿದ್ರೆ ಅಲ್ಲ. ಯಾಕೆಂದ್ರೆ ನಮಗೆ ನಿದ್ದೆ ಮಾಡಿದ ಮೇಲೆ ಹೊರಗಿನ ಪ್ರಪಂಚ ಅನ್ನುವಂಥದ್ದು ಯಾವುದೂ ಗೊತ್ತಿರೋದಿಲ್ಲ. ದೇವರು ಮಾಡೋ ನಿದ್ರೆಗೆ ದೈವಿಕ ನಿದ್ರೆ ಅಂತಾನೂ ನಾವು ಹೇಳ್ಬೋದು. ಈ ದಿನದಿಂದನೇ Chaturmasya ಅನ್ನುವಂತಹ ವಿಶೇಷ ಒಂದು ಕಾಲ ಪ್ರಾರಂಭ ಆಗುತ್ತೆ. Chaturmasya ಅಂದರೆ ಚತುರ್ಮಾಸ, ನಾಲ್ಕು ಮಾಸಗಳನ್ನು ಹೊಂದಂಥದ್ದು. ಈ ನಾಲ್ಕು ತಿಂಗಳಲ್ಲಿ ವಿಶೇಷವಾದಂತಹ ಕಾಲ, ಭಕ್ತಿಗೆ, ತಪಸ್ಸಿಗೆ, ದೇವರ ಒಂದು ಕೃಪೆಗೆ ಪಾತ್ರರಾಗೋದಕ್ಕೆ, ಜಪವನ್ನು ಮಾಡೋದಕ್ಕೆ ಇತ್ಯಾದಿಗಳೆಲ್ಲದಕ್ಕೂ ಕೂಡ ಈ ಕಾಲ ತುಂಬ ಶ್ರೇಯಸ್ಸಾಗಿದ್ದು. ಹಾಗೆ ಈ ಒಂದು ಕಾಲದಲ್ಲಿ ನಾವು ಯಾವುದೇ ಶುಭ ಸಮಾರಂಭಗಳನ್ನು ಮಾಡೋದಿಲ್ಲ. ಯಾಕೆ ಅಂದರೆ ದೇವರು ನಿದ್ರೆಯಲ್ಲಿರ್ತಾನೆ, ಆಗ ದೇವರ ಅನುಗ್ರಹ ನಮ್ಮ ಮೇಲೆ ಸಿಗೋದಿಲ್ಲ ಅನ್ನೋದನ್ನು ನಾವು ನೋಡ್ಬೋದು. ಹಾಗಾಗಿಯೇ ಶುಭ ಸಮಾರಂಭಗಳನ್ನು ನಾವು ಕಾರ್ತೀಕ ಶುಕ್ಲ ದ್ವಾದಶಿಯ ನಂತರ ಮಾಡುವಂಥದ್ದು. ಯಾಕೆ ಅಂತ ಕೇಳಿದರೆ, ಈ Chaturmasya ಅನ್ನುವಂಥದ್ದು ಮುಕ್ತಾಯ ಆಗೋದು ಕಾರ್ತೀಕ ಶುಕ್ಲ ದ್ವಾದಶಿಯಂದು. ಆಗ ದೇವರು ಕಣ್ಣು ತೆರಿತಾನೆ, ಆ ದಿನದಿಂದ ದೇವರು ಕಣ್ಣು ತೆರಿತಾನೆ ಅಂತೇಳಿ ಹೇಳ್ತೀವಿ. ಈ ಶಯನಿ ಏಕಾದಶಿಗೆ ಸಂಬಂಧಪಟ್ಟು ಒಂದು ಕತೆಗಳು ಕೂಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅದು ಏನಿದೆ ಅನ್ನೋದನ್ನು ನಾವು ಮೊದಲೇದಾಗಿ ನೋಡ್ತಾ ಹೋಗೋಣ. ಮಾಂಧಾತ ಅನ್ನುವಂತಹ ಒಬ್ಬ ರಾಜ ಇರ್ತಾನೆ. ಈ ರಾಜ ಇದ್ದ ಕಾಲ ಯಾವುದು ಅಂದರೆ, ಅವನು ಕಲಿಯುಗದಲ್ಲಿ ಇದ್ದಂತಹ ರಾಜ ಅಲ್ಲ, ಕೃತಯುಗದಲ್ಲಿ ಆ ರಾಜ ಇರ್ತಾನೆ. ಕಲಿಯುಗಕ್ಕೂ ಕೃತಯುಗಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಕೃತಯುಗದಲ್ಲಿ ಧರ್ಮ ಅನ್ನುವಂಥದ್ದು ಸಂಪೂರ್ಣವಾಗಿ ನೆಲೆಸಿರುತ್ತೆ. ಕಲಿಯುಗದಲ್ಲಿ ಅದೇ ಧರ್ಮ ಅನ್ನುವಂಥದ್ದು ಧರ್ಮದೇವತೆ ಒಂದೇ ಕಾಲಿನಲ್ಲಿ ನಡೀತಾಳೆ. ಅಂದರೆ ಧರ್ಮ ಅನ್ನೋದು ಅಷ್ಟು ಹದಗೆಟ್ಟಿರುತ್ತೆ ಅನ್ನೋದು ಕಲಿಯುಗದಲ್ಲಿ ನಾವು ನೋಡ್ಬೋದು. ಹಾಗೆ ಕೃತಯುಗದಲ್ಲಿ ಮಾಂಧಾತ ಅನ್ನುವಂತಹ ರಾಜ ತುಂಬ ಧರ್ಮನಿಷ್ಠೆಯನ್ನು ಉಳ್ಳಂತಹ ರಾಜ, ಅತ್ಯುತ್ತಮವಾಗಿ ರಾಜ್ಯಭಾರವನ್ನು ಮಾಡ್ತಾ ಇರುವಂತಹ ರಾಜ, ನಾವು ನೀವುಗಳೆಲ್ಲ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡುವಂತಹ ಒಂದು ಯೋಗ್ಯತೆಯನ್ನು ಹೊಂದಿದಂತಹ ರಾಜ. ಆದರೆ ಆ ರಾಜನ ಕಾಲದಲ್ಲಿ ಒಂದು ಸಲ ಬರಗಾಲ ಉಂಟಾಗತ್ತೆ, ಭೀಕರವಾದಂತಹ ಬರಗಾಲ. ಬರಗಾಲ ಬಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಎಲ್ಲಿ ನೋಡಿದರೂ ಹಾಹಾಕಾರ, ತಿನ್ನೋದಕ್ಕೆ ಊಟ ಇರೋದಿಲ್ಲ, ಕುಡಿಯೋದಕ್ಕೆ ನೀರು ಇರೋದಿಲ್ಲ, ಪ್ರಾಣಿ ಪಕ್ಷಿಗಳೆಲ್ಲ ಕೂಡ ಸಾಯುವಂತಹ ಪರಿಸ್ಥಿತಿ, ಮನುಷ್ಯರು ಕುಡಿಯೋದಕ್ಕೆ ನೀರಿಲ್ಲದೆ ಸಾಯುವಂತಹ ಪರಿಸ್ಥಿತಿ, ಈ ಭೀಕರವಾದಂತಹ ಪರಿಸ್ಥಿತಿ. ಹಾಗೆ ಆ ರಾಜ ಏನ್ ಮಾಡ್ತಾನೆ, ಜನರನ್ನೆಲ್ಲ ಕರೆಸಿ ಕೇಳ್ತಾನೆ, ಇದು ಏನಕ್ಕೋಸ್ಕರ ಆಗಿರಬಹುದು ಅಂಥೇಳಿ ಚರ್ಚೆಯನ್ನ ಮಾಡಿದಾಗ ಜನಗಳು ಹೇಳ್ತಾರೆ, ಇದೆಲ್ಲದಕ್ಕೂ ಉಪಾಯ ಅಂದರೆ ಸಾಕ್ಷಾತ್ ಮಹಾವಿಷ್ಣು ಮಾತ್ರ. ಏನಕ್ಕಾಯ್ತು ಅನ್ನೋದು ಗೊತ್ತಿಲ್ಲ, ಆದರೆ ಇದಕ್ಕೆ ಪರಿಹಾರವನ್ನ ಆ ವಿಷ್ಣುವೇ ಕೊಡ್ತಾನೆ, ಕೊಡಬಹುದು ಅಂತೇಳಿ ಅವರೆಲ್ಲ ಹೇಳ್ತಾರೆ. ಹಾಗೆ ರಾಜನಿಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಋಷಿಮುನಿಗಳನ್ನ ಹುಡುಕಿಕೊಂಡು ಹೋಗ್ತಾನೆ. ಋಷಿಮುನಿಗಳನ್ನ ಹುಡುಕಿಕೊಂಡು ಹೋಗಿ ಋಷಿ ಆಂಗೀರಸನನ್ನ ಭೇಟಿಯಾಗ್ತಾರೆ. ಆಂಗೀರಸ ಋಷಿಗಳಿಗೆ ನಮಸ್ಕಾರವನ್ನ ಮಾಡಿ ನಡೆದಂತಹ ಒಂದು ವೃತ್ತಾಂತವನ್ನ ತಿಳಿಸ್ತಾರೆ. ಹಾಗೆಯೇ ಆಂಗೀರಸ ಋಷಿಗಳು ಇದಕ್ಕೆ ಪರಿಹಾರವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿದಾಗ ಅವರಿಗೆ ಕಾಣುವಂತಹದ್ದು, ಇದು ಧರ್ಮದ ಯುಗ, ಆದರೆ ನಿನ್ನ ರಾಜ್ಯದಲ್ಲಿ ಯಾವುದೋ ಒಂದು ತಪ್ಪು ನಡೆದಿದೆ, ಆ ತಪ್ಪನ್ನ ಸರಿ ಮಾಡಿದರೆ ಇದೆಲ್ಲವೂ ಕೂಡ ಸರಿಯಾಗುತ್ತೆ ಅಂತೇಳಿ ಹೇಳಿದಾಗ, ಆ ಒಂದು ಯುಗದಲ್ಲಿ ಹೇಗಿರುತ್ತೆ ಅಂದರೆ, ಬ್ರಾಹ್ಮಣನಾದವನು ಸರಿಯಾಗಿ ಬ್ರಾಹ್ಮಣನ ಕಾರ್ಯವನ್ನು ಮಾಡಬೇಕು, ಕ್ಷತ್ರಿಯನಾದವನು ಸರಿಯಾಗಿ ಆ ಒಂದು ಅವನ ಕಾರ್ಯವನ್ನು ಮಾಡಬೇಕು, ವೈಶ್ಯನಾದವನು ಸರಿಯಾದಂತಹ ವ್ಯಾಪಾರವನ್ನು ಯಾವುದೇ ಗ್ರಾಹಕರಿಗೂ ಕೂಡ ತೊಂದರೆಯಾಗದಂತೆ ವ್ಯಾಪಾರವನ್ನು ನಡೆಸಬೇಕು, ಹಾಗೆ ಶೂದ್ರ ಈ ಮೂವರಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಯಾಗದ ರೀತಿಯಲ್ಲಿ ಅವನು ಕಾರ್ಯವನ್ನು ಮಾಡ್ತಾ ಇರಬೇಕು. ಆದರೆ ಎಲ್ಲಿ ತಪ್ಪು ನಡೆದಿದೆ ಅನ್ನೋದು ನೋಡಿದಾಗ ಬ್ರಾಹ್ಮಣ ಮಾಡುವ ಕಾರ್ಯವನ್ನು ಶೂದ್ರ ಮಾಡ್ತಾ ಇದ್ದಾನೆ, ಒಬ್ಬ ಶೂದ್ರನಾದವನು ಘನಘೋರವಾದಂತಹ ತಪಸ್ಸನ್ನ ಮಾಡ್ತಿದ್ದಾನೆ ಅನ್ನೋದು ಅವರ ದೃಷ್ಟಿಗೆ ಬೀಳುತ್ತೆ. ನಾವೆಲ್ಲ ನೋಡಬೇಕಾದ್ದು, ಈಗ ಕಲಿಯುಗದಲ್ಲಿ ಯಾವುದೇ ಜಾತಿಯ ವ್ಯವಸ್ಥೆ ಅನ್ನುವಂಥದ್ದು ನಾವು ನೋಡೋದಿಲ್ಲ. ಅಂದರೆ ಇವರು ಇದೇ ಕಾರ್ಯವನ್ನು ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಎಲ್ಲರೂ ಎಲ್ಲ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಈಗ ನಾನು ಹೇಳ್ತಾ ಇರುವಂತಹ ವಿಷಯ ಏನಂದರೆ ಕೃತಯುಗದ ಒಂದು ವಿಷಯ. ಹಾಗಾಗಿ ಆ ಯುಗದ ಒಂದು ಕಾರ್ಯವನ್ನು ಈ ಕಲಿಯುಗಕ್ಕೆ ಹೋಲಿಸಿ ನೋಡ್ಕೊಳ್ಬೇಡಿ. ಈ ಕಲಿಯುಗದ ವ್ಯವಸ್ಥೆಯೇ ಬೇರೆ, ಕೃತಯುಗದ ವ್ಯವಸ್ಥೆಯೇ ಬೇರೆ. ಆಗ ರಾಜ ಹೇಳ್ತಾನೆ, ಸರಿ, ಅವನು ತಪಸ್ಸನ್ನ ಮಾಡ್ತಾ ಇದ್ದಾನೆ, ಆದರೆ ನಾನು ಆ ತಪಸ್ಸನ್ನ ನಿಲ್ಲಿಸೋದಕ್ಕೆ ಆಗೋದಿಲ್ಲ, ನಾನು ಅವನಿಗೆ ಶಿಕ್ಷೆಯನ್ನು ಕೊಡೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವನು ಕೂಡ ನನ್ನ ರಾಜ್ಯದ ಪ್ರಜೆ, ಒಬ್ಬ ಪ್ರಜೆಗೆ ನಾನು ಶಿಕ್ಷೆಯನ್ನ ಕೊಡುವಂತಹ ಕಾರ್ಯ ನನ್ನಿಂದ ಆಗೋದಿಲ್ಲ ಅಂತೇಳಿ ರಾಜ್ಯ ಹೇಳಿದಾಗ, ಇದಕ್ಕೆ ಬೇರೆ ಏನಾದರೂ ಪರಿಹಾರವನ್ನು ಕೊಡಿ ಅಂತೇಳಿ ಆ ಅಂಗಿರಸ ಋಷಿಗಳ ಹತ್ರ ಕೇಳಿದಾಗ ಋಷಿಗಳು ಹೇಳ್ತಾರೆ, ರಾಜನೇ, ಸಮೀಪದಲ್ಲೇ ಶಯನಿ ಏಕಾದಶಿ ಅನ್ನುವಂಥದ್ದು ಬರ್ಲಿಕ್ಕಿದೆ. ಆ ಶಯನಿ ಏಕಾದಶಿಯಂದು ನೀನು ಹಾಗೆ ನಿನ್ನ ಪ್ರಜೆಗಳು ಎಲ್ಲರೂ ಸೇರಿ ನಿಷ್ಠೆಯಿಂದ ಉಪವಾಸವನ್ನ ಮಾಡಿದ್ದೇ ಆದರೆ ಈ ಎಲ್ಲ ಪಾಪಗಳನ್ನು ತೊಳೆದು ಫಲ ನಿಮಗೆ ಶೀಘ್ರವಾಗಿ ಸಿಗುತ್ತೆ ಅನ್ನೋದನ್ನ ಹೇಳ್ತಾನೆ. ಹಾಗೆ ರಾಜನು ಬಂದು ಅದೇ ರೀತಿಯಾಗಿ ನಿಷ್ಠೆಯಿಂದ ಆ ಶಯನಿ ಏಕಾದಶಿಯ ವ್ರತವನ್ನು ಮಾಡ್ತಾರೆ, ಉಪವಾಸವನ್ನ ಮಾಡ್ತಾರೆ. ಆಶ್ಚರ್ಯ ಏನಂದರೆ ದೇವರು ಸಂತೋಷ ಪಡ್ತಾರೆ, ಮಳೆಯೂ ಸುರಿಯುತ್ತೆ, ಜನರಿಗೆ ಆಶ್ವಾಸನೆಯೂ ದೊರೆಯುತ್ತೆ. ಇದರಿಂದ ಅಲ್ಲಿ ನಡೆದಂತಹ ಪಾಪವೂ ಕೂಡ ಪರಿಹಾರ ಆಗುತ್ತೆ. ಇದರಿಂದ ನಾವು ಏನು ತಾತ್ಪರ್ಯವನ್ನು ನೋಡ್ಬೋದು ಅಂದರೆ, ದೇವರಲ್ಲಿ ಸರಿಯಾದ ನಂಬಿಕೆಯನ್ನು ಇಟ್ಟಾಗ ಸಂಕಷ್ಟಗಳು ಯಾವಾಗಲೂ ನಿವಾರಣೆಯಾಗುತ್ತೆ. ಆದರೆ ಆ ಕಾಲಕ್ಕೋಸ್ಕರ ನಾವು ಕಾಯಬೇಕಾಗತ್ತೆ. ಹಾಗೆ ಇನ್ನೊಂದು ಪೌರಾಣಿಕ ಕಥೆಯನ್ನು ನಾವು ನೋಡ್ತಾ ಹೋದರೆ, ಪುರಾತನ ಕಾಲದಲ್ಲಿ ಬಲಿಚಕ್ರವರ್ತಿ ಅನ್ನುವಂತಹ ಒಬ್ಬ ರಾಜನಿದ್ದ. ಆ ಬಲಿಚಕ್ರವರ್ತಿಯ ಕಥೆಯನ್ನು ನೀವು ಕೇಳಿರ್ತೀರ, ಹಾಗಾಗಿ ನಾನು ಸಂಕ್ಷಿಪ್ತ ರೂಪದಲ್ಲಿ ಇದನ್ನು ಹೇಳಿ ಮುಗಿಸ್ತೀನಿ. ಆ ರಾಜ ಭಕ್ತಿಯ ರಾಜನಾದರೂ ಕೂಡ ತನ್ನ ಶಕ್ತಿಯಿಂದ ದೇವತೆಗಳ ಎಲ್ಲ ಸ್ಥಾನವನ್ನು ಅವನು ಕಬಳಿಸಿರ್ತಾನೆ. ಅದನ್ನು ನಿಲ್ಲಿಸೋದಕ್ಕೆ ದೇವಾನುದೇವತೆಗಳೆಲ್ಲರೂ ಸೇರಿ ಆ ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ವಿಷ್ಣು ದೇವರು ಶ್ರೀಹರಿಯಾಗಿ ವಾಮನ ರೂಪದಲ್ಲಿ ಆ ಬಲಿಯ ಮುಂದೆ ಬಂದು ನಿಲ್ತಾನೆ. ನನಗೆ ಕೇವಲ ಮೂರು ಹೆಜ್ಜೆಗಳ ಜಾಗವನ್ನ ಕೊಡು ಅಂತೇಳಿ ಕೇಳಿದಾಗ ಆ ಬಲಿಚಕ್ರವರ್ತಿಗೆ ಇವ್ರು ಯಾರು ಅಂತೇಳಿ ಗೊತ್ತಿರೋದಿಲ್ಲ. ಕೇವಲ ಮೂರು ಹೆಜ್ಜೆ ತಾನೆ, ಎಷ್ಟು ದೂರ ಹೆಜ್ಜೆ ಇಟ್ಟಾನು ಅಂತೇಳಿ ನೀನು ತಗೋ ಅಂತೇಳಿ ಹೇಳಿದಾಗ ಒಂದೊಂದು ಹೆಜ್ಜೆಯೂ ಕೂಡ ಇಡೀ ಬ್ರಹ್ಮಾಂಡವನ್ನೇ ಒಂದೊಂದು ಹೆಜ್ಜೆ ಅವು ಆವರಿಸ್ಕೊಳ್ಳುತ್ತೆ. ಆಗ ಆ ಒಂದು ಮೂರನೇ ಕಾಲನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಡೋದಕ್ಕೆ ಬಲಿಚಕ್ರವರ್ತಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಅವನ ಮೇಲೆ ಅವನ ಮೇಲೆ ಕಾಲನ್ನು ಇಟ್ಟು ಅವನಿಗೆ ಮುಕ್ತಿಯನ್ನು ಕೊಡ್ತಾನೆ. ಹಾಗೆ ಆ ಬಲಿಚಕ್ರವರ್ತಿಯ ತಪಸ್ಸಿಗೆ ಸಂತೋಷವನ್ನು ಪಟ್ಟು ವಿಷ್ಣು ಅವನಿಗೆ ಪ್ರತಿ ವರ್ಷ ಭೂಮಿಗೆ ಬರುವ ಅನುಮತಿಯನ್ನು ಕೊಡ್ತಾನೆ. ಇದರಿಂದ Vamana Avatar ಹಾಗೆ ಶಯನಿ ಏಕಾದಶಿಯ ಬಾಂಧವ್ಯವೂ ಕೂಡ ಈ ದಿನ ನಡೆದಿರೋದ್ರಿಂದ ಆ ಒಂದು ಬಾಂಧವ್ಯ ಇಲ್ಲಿ ಹುಟ್ಕೊಳ್ಳುತ್ತೆ. ಈ ಏಕಾದಶಿ ಅನ್ನುವಂಥದ್ದು ಕೇವಲ ಒಬ್ಬ ವ್ಯಕ್ತಿಗಾಗಿ, ಒಬ್ಬ ವ್ಯಕ್ತಿಯ ಶುಭಕ್ಕಾಗಿ ಅಲ್ಲ. ಇದು ಸಾಮಾಜಿಕ ಧರ್ಮ, ಸಮಾಜದ ಸಮತೋಲನವನ್ನು ಉಳಿಸೋದಕ್ಕೆ ಒಂದು ಆಧ್ಯಾತ್ಮಿಕ ಸಾಧನೆ ಅಂತೇಳಿ ನಾವು ಹೇಳ್ಬೋದು. ಹಾಗಾದರೆ ಈ Chaturmasya ದಲ್ಲಿ ಬರುವಂತಹ ಮೊದಲನೇ ಏಕಾದಶಿ ಆಗಿರೋದ್ರಿಂದ ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಸೂರ್ಯೋದಯದಿಂದ ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಯಾರು ಸದೃಢರಾಗಿರ್ತೀರೋ ಅವರು ಎಲ್ಲ ಆಹಾರಗಳನ್ನು ತೊರೆದು ಕೇವಲ ನೀರನ್ನು ಸೇವಿಸಬಹುದು. ಇಲ್ಲ ಯಾರಿಗೆ ಶಕ್ತಿ ಇಲ್ಲ ಅಂಥೇಳಿ ಇರುತ್ತೋ ಅವರು ಮಿತವಾದಂತಹ ಆಹಾರವನ್ನು ಸೇವನೆ ಮಾಡ್ಬೋದು. ಆದರೆ ಆಹಾರವನ್ನು ಸೇವನೆ ಮಾಡೋದಕ್ಕೆ ಏನೂ ಉಲ್ಲೇಖ ಇಲ್ಲ. ಆದ್ರೂ ಕೂಡ ಈಗ ಆರೋಗ್ಯದ ದೃಷ್ಟಿ ಹಾಗೆ ಇನ್ನಿತರ ಎಲ್ಲ ದೃಷ್ಟಿಗಳ ದೃಷ್ಟಿಕೋನವನ್ನು ಇಟ್ಕೊಂಡು ನೋಡಿದರೆ ಆ ಭಗವಂತನ ಸೇವೆಯನ್ನು ಮಾಡೋದು ತುಂಬ ಪ್ರಾಮುಖ್ಯವಾಗಿ ಕಂಡುಬರೋದ್ರಿಂದ ನೀವು ಮಿತವಾದಂತಹ ಆಹಾರವನ್ನು ಸೇವನೆ ಮಾಡಿಕೊಂಡು ಆ ಭಗವಂತನಲ್ಲಿ ನೀವು ಮೊರೆ ಹೋಗ್ಬೋದು. ಈ ನಾಲ್ಕು ತಿಂಗಳಲ್ಲೂ ಕೂಡ ಆಹಾರದ ನಿಯಮವನ್ನು ಪಾಲಿಸಿ ಇಂದ್ರಿಯಗಳನ್ನು ನಿಗ್ರಹದಲ್ಲಿಟ್ಕೊಳ್ಳಿ, ದೇವರ ಧ್ಯಾನದಲ್ಲಿ ತೊಡಗಿ. ಈ ಕಾಲ ಏನಿದೆ ಆತ್ಮಶುದ್ಧಿಗೆ, ಮನಃಶುದ್ಧಿಗೆ ಹಾಗೆ ಸತ್ಕರ್ಮಗಳಿಗೆ ತುಂಬ ಪ್ರೇರೇಪಿತವಾದಂತಹ ಕಾಲ ಆಗಿರುತ್ತೆ. ಹಾಗೆ ಪ್ರತಿನಿತ್ಯ ಆಹಾರದ ಪಾಲನೆಯನ್ನು ನೋಡ್ಕೊಂಡೋಗಿ. ಈ ಏಕಾದಶಿಯಂದು ಉಪವಾಸವನ್ನು ಮಾಡಿ ಮರುದಿನ ಬೆಳಿಗ್ಗೆ ಸೂರ್ಯೋದಯ ಆದ ನಂತರ ನೀವು ತೀರ್ಥವನ್ನು ಸೇವನೆ ಮಾಡಿ ಅದಾದ ನಂತರ ನೀವು ನಿಮ್ಮ ಉಪವಾಸವನ್ನು ತ್ಯಜಿಸಬಹುದಾಗಿದೆ. ಊಟ ಹಾಗೂ ಉಪವಾಸದ ನಿಯಮಗಳು ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡ್ತಾ ಹೋದರೆ, ಮೊದಲನೆಯ ಒಂದು ಏಕಾದಶಿಯಂದು ತರಕಾರಿಗಳು, ಹಣ್ಣುಗಳು ಇತ್ಯಾದಿಗಳನ್ನು ನೀವು ಬಿಡಬೇಕಾಗತ್ತೆ. ಅದಾದ ನಂತರ ಧಾನ್ಯ, ಅನ್ನ ಇತ್ಯಾದಿಗಳನ್ನು ಬಿಡಬೇಕಾಗತ್ತೆ. ಕ್ರಮೇಣವಾಗಿ ಮೊಸರನ್ನು ಬಿಟ್ಟು ಕಡೆದ ಮಜ್ಜಿಗೆಯನ್ನು ಸೇವನೆ ಮಾಡಬೇಕಾಗತ್ತೆ. ಹಾಗೆ ಮೊಸರು ಮಜ್ಜಿಗೆಯನ್ನು ಬಿಟ್ಟು ಕೇವಲ ಹಾಲನ್ನು ಸೇವನೆ ಮಾಡಬೇಕಾಗತ್ತೆ. ಈ ಇದೇ ರೀತಿಯಾಗಿ ಪ್ರತಿ ಒಂದು ತಿಂಗಳ ಏನು ಏಕಾದಶಿ ಬರುತ್ತೆ, ಈ ರೀತಿಯಾಗಿ ಪಾಲನೆಯನ್ನು ಮಾಡ್ಕೊಂಡು ಹೋಗಬೇಕು. ಹಾಗೆ ಉಪವಾಸ ಮಾತ್ರ ಅಲ್ಲ, ವಾಮನ ರೂಪದ ವಿಷ್ಣುದೇವರ ಪೂಜೆಯೂ ಕೂಡ ಅತ್ಯಂತ ಮುಖ್ಯ. ಇಲ್ಲಿ ಒಂದು ನೆನಪಿನಲ್ಲಿಟ್ಕೊಳ್ಳಿ, ಈ ಒಂದು ಏಕಾದಶಿಯ ಪೂಜೆ ಅಂಥೇಳಿ ನೀವು ಎಲ್ಲರನ್ನೂ ಕರೆದು ವಿಜೃಂಭಣೆಯಿಂದ ಸಿಹಿ ತಿಂಡಿಗಳನ್ನು ಮಾಡಿಕೊಂಡು ಪದಾರ್ಥಗಳನ್ನು ಮಾಡಿಕೊಂಡು ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ ಅಲ್ಲ ಇದು. ಏಕಾದಶಿ ಅನ್ನೋದು ಹಬ್ಬ ಅಲ್ಲ, ಇದು ಒಂದು ಆಚರಣೆ ಅಷ್ಟೇ. ಹಾಗಾಗಿ ಸರಿಯಾಗಿ ಪಾಲನೆಯನ್ನು ಮಾಡ್ಕೊಂಡೋಗಿ, ವಾಮನ ರೂಪದ ವಿಷ್ಣುದೇವರ ಪೂಜೆಯನ್ನು ಮಾಡ್ಕೊಂಡೋಗಿ, ಇದು ಅತ್ಯಂತ ಮುಖ್ಯವಾದದ್ದು. ಈ ದಿನ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡ್ಕೊಳ್ಳಿ. ವಿಷ್ಣುವಿಗೆ ಸಂಬಂಧಪಟ್ಟಂತಹ ಧ್ಯಾನ ಸ್ತೋತ್ರಗಳನ್ನು ಪಠಣ ಮಾಡಿ. ಈ ಉಪವಾಸ ನಮ್ಮ ಎಲ್ಲ ಕರ್ಮ ಪಾಪಗಳನ್ನು ನಿವಾರಣೆ ಮಾಡುತ್ತೆ. ಇದೊಂದೇ ಏಕಾದಶಿ ಅಂತಲ್ಲ, ಪ್ರತಿ ಏಕಾದಶಿಯನ್ನು ಕೂಡ ವಿಶೇಷವಾಗಿ ನಾವು ಆಚರಣೆಯನ್ನು ಮಾಡಬೇಕು. ಆದರೆ ಅದೆಲ್ಲದರಲ್ಲಿ ಈ ಒಂದು ಏಕಾದಶಿ ಏನಿದೆ ಇದು ಮಹತ್ತರವಾದಂತಹ ಏಕಾದಶಿಯಾಗಿರುತ್ತೆ ಅನ್ನೋದನ್ನು ನೋಡ್ಬೋದು. ಹಾಗಾದರೆ ಇಷ್ಟೆಲ್ಲ ಆಚರಣೆಯನ್ನು ಮಾಡೋದೇನು, ಯಾಕೆ ಅಂತೇಳಿ ಕೇಳೋದಾದರೆ, ಈ ಜೀವತಾಪ ಇರ್ಬೋದು, ಶರೀರದ ನೋವು, ಮನಸ್ಸಿನ ಒತ್ತಡ, ಆತ್ಮದ ಸಂಕಷ್ಟ, ಈ ಎಲ್ಲದಕ್ಕೂ ನಿಮಗೆ ಪರಿಹಾರ ಬೇಡವಾ? ಅದು ನಮ್ಮ ಭಗವಂತನ ಮೇಲೆ ಇರುವಂತಹ ಶ್ರದ್ಧೆ. ದೇವರನ್ನ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಗುರು, ನಮ್ಮ ಬಂಧುಗಳಂತೆ ನಾವು ಭಾವಿಸಬೇಕಾಗತ್ತೆ. ನಾನು ನಿನ್ನ ದಾಸನಾಗಿದ್ದೀನಿ, ನಿನ್ನ ಶಿಷ್ಯನಾಗಿದ್ದೀನಿ, ನಿನ್ನ ಮಗನಾಗಿದ್ದೀನಿ, ನನ್ನನ್ನು ರಕ್ಷಣೆ ಮಾಡು ಅಂಥೇಳಿ ನಾವು ಒಂದು ಶ್ರದ್ಧಾ ಭಾವನೆಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮನ್ನು ಸಂಪೂರ್ಣವಾಗಿ ಆ ಭಗವಂತನಲ್ಲಿ ನಾವು ಸಮರ್ಪಣೆಯನ್ನು ಮಾಡಿಕೊಂಡು ದೇವರ ಪೂಜೆಯನ್ನು, ಧ್ಯಾನವನ್ನು ಮಾಡಬೇಕಾಗತ್ತೆ. ಆಷಾಢ ಶಯನಿ ಏಕಾದಶಿ ಅಂತಂದರೆ ಕೇವಲ ಉಪವಾಸದ ದಿನ ಅಂತೇಳಿ ತಿಳ್ಕೊಳ್ಬೇಡಿ. ಇದು ಒಂದು ಆಧ್ಯಾತ್ಮಿಕ ಹೊಸ ವರ್ಷದ ಪ್ರಾರಂಭ ಅನ್ನೋದನ್ನು ಮನಸ್ಸಿನಲ್ಲಿಟ್ಕೊಳ್ಳಿ. ಇದು ನಮ್ಮೆಲ್ಲರ ಜೀವನಕ್ಕೆ ಹೊಸದಾದಂತಹ ಒಂದು ಗತಿಯನ್ನು ನೀಡಬಲ್ಲದಂತಹ ದಿನವಾಗಿದೆ. ಈ ದಿವಸ ನಾವು ಯೋಗ ನಿದ್ರೆಯಲ್ಲಿರುವಂತಹ ವಿಷ್ಣುದೇವರ ಪಾದದಲ್ಲಿ ನಮ್ಮೆಲ್ಲ ಅಭಿಪ್ರಾಯಗಳನ್ನು ಸಮರ್ಪಿಸಿ ಮುಂದಿನ ನಾಲ್ಕು ತಿಂಗಳೇನಿದೆ ನಮ್ಮ ಆತ್ಮದ ಬೆಳವಣಿಗೆಗೆ ನಾವು ತುಂಬ ಶ್ರಮವನ್ನು ಪಡಬೇಕಾಗತ್ತೆ. ಚಾತುರ್ಮಾಸ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ವಿಷಯ ತಿಳ್ಕೊಳ್ಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕವನ್ನು ಓದಬಹುದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಪ್ರವಚನಗಳನ್ನು ಕೇಳಬಹುದು. ಅದರಿಂದ ಸರಿಯಾದಂತಹ Chaturmasya ದ ಬಗ್ಗೆ ಏನು ವಿವರಣೆ ಇದೆ ಅದನ್ನು ನೋಡ್ಬೋದು. ಈ ಒಂದು ಏಕಾದಶಿಯಿಂದ ಕಾರ್ತೀಕ ಶುಕ್ಲ ದ್ವಾದಶಿಯ ತನಕ ನಮ್ಮನ್ನು ನಾವು ಸಂಪೂರ್ಣವಾಗಿ ಆ ಮಹಾವಿಷ್ಣುವಲ್ಲಿ ಸಮರ್ಪಣೆಯನ್ನು ಮಾಡಿಕೊಂಡು ಆ ಭಗವಂತನ ಆಶೀರ್ವಾದಕ್ಕೆ ನಾವೆಲ್ಲ ಪಾತ್ರರಾಗೋಣ. ಈಗ ವಿಡಿಯೋ ಮುಗಿಸುವಂತಹ ಸಮಯ. ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.